Hi, welcome back to the channel. ನಾನು ಈ ವಿಡಿಯೋದಲ್ಲಿ ನಿಮಗೆ ಒಂದೆರಡು ರೆಸಿಪಿ, ನನ್ನ ಒಂದು ಕಂಪ್ಲೀಟ್ ದಿನಚರಿ ಹೇಗಿರುತ್ತೆ ಅಂತೇಳಿ ಇಲ್ಲಿ ಶೇರ್ ಮಾಡಿದ್ದೇನೆ. ನೋಡೋಣ ಹೇಗೆ ಬರುತ್ತೆ ಅಂತ ನೋಡಿ. ಸೂರ್ಯದೇವನಿಗೆ ನಮಸ್ಕಾರ ಮಾಡ್ತಾ ನನ್ನ ದಿನವನ್ನು ನಾನು ಸ್ಟಾರ್ಟ್ ಮಾಡಿದ್ದೇನೆ. ಹಕ್ಕಿಗಳ ಚಿಲಿಪಿಲಿ ಕಲರವ ಕೇಳಲಿಕ್ಕೆ ಎಷ್ಟು ಚಂದ ಅಲ್ವಾ? ಹಾಗಾಗಿ ನನಗೆ ಒಂಥರ ಸೂತಿಂಗ್ ಅಂತ ಅನ್ನಿಸ್ತದೆ, ಹೇಗೆ ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ನಿಸ್ತದೆ ಆ ಹಕ್ಕಿಗಳ ಇದನ್ನು ಕೇಳಲಿಕ್ಕೆ. ಸೊ ಹೀಗೆ ನನ್ನ ದಿನ ಶುರುವಾಗ್ತದೆ. ಇದು ಆ್ಯಪಲ್ ದೋಸೆ. ನಾನು ಆ್ಯಪಲ್ ದೋಸೆ ರೆಸಿಪಿನ ಇಲ್ಲಿ ಶೇರ್ ಮಾಡಿದ್ದೇನೆ. ಆ್ಯಪಲ್ ದೋಸೆ ಮಾಡಲಿಕ್ಕೆ ಇಲ್ಲಿ ನಾವು ಆ್ಯಪಲ್ನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಹಾಗೆ ಮೆಂತೆ ಮತ್ತು ಅಕ್ಕಿಯನ್ನು ನೆನೆಸಿಟ್ಟಿದ್ದೇವಲ್ಲ, ಅದನ್ನು ಹಾಕ್ಕೊಂಡು ಈ ಆ್ಯಪಲ್ ಜೊತೆಗೆ ನಾವು ಅದನ್ನು ರು ನುಣ್ಣಗೆ ರುಬ್ಬಿಕೊಳ್ಬೇಕು. ಫಸ್ಟಿಗೆ ಈ ಥರ ಹಾಕ್ಕೊಂಡು, ನನಗೆ ಟೈಮೇ ಇರಲಿಲ್ಲ, ಹಾಗೆ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಮಗನ ವಾಯ್ಸ್ ಕೇಳ್ಬೋದು, ಆದರೂ ವಾಯ್ಸ್ ಇದು ವಾಯ್ಸ್ ಕೊಡ್ತಾ ಇದ್ದೇನೆ, ಬ್ಯಾಕ್ಗ್ರೌಂಡ್ ವಾಯ್ಸ್. ಮರು ಇದು ಮರುದಿನ ಉಪ್ಪು ಹಾಕಿ ಮುಚ್ಚಳ ಮುಚ್ಚಿಡಬೇಕು ಹಿಂದಿನ ದಿನ ರಾತ್ರಿ. ಮರುದಿನ ಉಪ್ಪು ಹಾಕಿ ಅದನ್ನು ಹೀಗೆ ನುಣ್ಣಗೆ ರುಬ್ಬಿಕೊ ರುಬ್ಬಿಕೊಂಡ ಮತ್ತು ಉಪ್ಪು ಹಾಕ್ಕೊಂಡು ಕಾದ ಕಾವಲಿಯಲ್ಲಿ ನಾವು ದೋಸೆ ತಯಾರಿಸೋದು, ಆ್ಯಪಲ್ ದೋಸೆ. ತುಂಬ ರುಚಿ ಆಗ್ತದೆ, ಒಂದು ಬಾಳೆಹಣ್ಣು ದೋಸೆಯ ರುಚಿ ಬರ್ತದೆ ನಾನು ಹೇಳಬೇಕು ಅಂತ ಹೇಳಿದರೆ. ಇದ್ರ ಜೊತೆಗೆ ಬಾಳೆಹಣ್ಣು ಕೂಡ ಹಾಕಿ ನಾವು ಮಾಡ್ಬೋದು, ಹಾಗೆ ಹೀಗೆ ಅಂತ ಅಲ್ಲ. ಏನೋ ನಾನು ಇದು ಫ್ಲಿಪ್ ಓವರ್ ಮಾಡಿದರೂ ಮಾಡ್ಬೋದು, ಮಾಡದೇ ಇದ್ದರೂ ಪರವಾಗಿಲ್ಲ. ಹಾಗೆ ಇದು ಆ್ಯಪಲ್ ದೋಸೆ ರೆಸಿಪಿ ಒಂದು ಶೇರ್ ಮಾಡಿದ್ದೇನೆ. ಹಾಗೆ ನಾನು ರವೆ ಪಡ್ಡು ಮಾಡಿದ್ದೆ. ಒಂದೆರಡು ಕಪ್ ರವೆ ತಗೊಂಡು ಬನ್ಸಿ ರವೆ, ಅದಕ್ಕೊಂದು ನಾಲ್ಕು ಸೌಟು ಮೊಸರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ನೀರು ಕೂಡ ಹಾಕ್ಕೊಂಡಿದ್ದೇನೆ. ನೀರು ಕೂಡ ಹಾಕ್ಕೊಂಡು ನಾನಿಲ್ಲಿ ಈರುಳ್ಳಿ ಹೆಚ್ಚಿದ್ದನ್ನು ಹಾಕ್ಕೊಂಡಿದ್ದೇನೆ ಅದಕ್ಕೆ ರವೆಗೆ. ಹಾಗೆ ಅದಾದಮೇಲೆ ರವೆಗೆ ಇದೆಲ್ಲ ಹಾಕ್ಕೊಂಡು ಆಮೇಲೆ ನನಗೆ ಹಾಲು ಬಂದಿತ್ತು, ಹಾಗೆ ಅದನ್ನು ನಾನು ಎಲ್ಲ ಸೋಸ್ತಾ ಇದ್ದೆ. ಹಾಲು ನಾವು ಒಬ್ಬರ ಹತ್ರ ದನದ್ದು ಹಾಲೇ ತಗೊಳ್ತೇವೆ ಇಲ್ಲಿ ಬೆಂಗಳೂರಲ್ಲಿ, ಆದರೂ ಕೂಡ ಅಲ್ಲಿ ಸಿಗ್ತದೆ ನಮ್ಮ ಮನೆ ಸೈಡ್, ಹಾಗೆ ಅದನ್ನೇ ತಗೊಂಡಿದ್ದೇವೆ. ಸೊ ಹಾಲನ್ನೆಲ್ಲ ಸೋಸಿ ಅದರ ಪಾತ್ರೆ ಎಲ್ಲ ತೊಳೆದು, ಹಾಗೆ ತುಂಬಾ ನನಗೆ ಕೆಲಸ ಬೆಳಗ್ಗೆ ಒಂಥರ ರಶ್ ಆಗ್ತದೆ ಮಾಡಲಿಕ್ಕೆ. ಅದೇ ಗ್ಯಾಪಲ್ಲಿ ಹಸ್ಬೆಂಡ್ ಸ್ವಲ್ಪ ಈ ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ರು, ಅಡುಗೆ ಮನೆಯದ್ದು ಇದೆಲ್ಲ ಇರ್ತದಲ್ಲ ಕಪಾಟು ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ಇದು ಮಾಡ್ತಾಯಿದ್ದೆ. ನಾನು ಆ ಗ್ಯಾಪಲ್ಲಿ ಅಡುಗೆ ಎಲ್ಲ ಮಾಡ್ತಾಯಿದ್ದೆ. ಮಗನನ್ನು ಮಲಗಿಸಿಕೊಂಡು ಒಬ್ಬರೊಬ್ಬರು ಶಿಫ್ಟಲ್ಲಿ ಮಾಡ್ತಾಯಿದ್ವು. ಹಾಗೆ ಮಧ್ಯಾಹ್ನ ಮೇಲೆ ಹಸ್ಬೆಂಡಿಗೆ ಲಾಗಿನ್ ಆಗಲಿಕ್ಕಿತ್ತಲ್ವ, ಹಾಗಾಗಿ ಇದು ಮಾಡ್ತಾಯಿದ್ದೆವು. ನಾನು ಅಷ್ಟು ಹಾಕಿ ಈರುಳ್ಳಿ ಹಾಕಿದ ಮೇಲೆ ಏನು ಮಾಡಿದ್ದೇನೆ ಅಂತ ಹೇಳಿದರೆ, ಇದಕ್ಕೊಂದು ಸ್ವಲ್ಪ ಹಸಿಮೆಣಸು ಮತ್ತು ತುರಿದ ಇದು ಕ್ಯಾರೆಟ್ ಹಾಕಿದ್ದೇನೆ. ತುರಿದ ಕ್ಯಾರೆಟ್ ಹಾಕಿ ಮಿಕ್ಸ್ ಮಾಡಿದ್ದೇನೆ. ಮೊಸರಲ್ಲಿ ನೆನೆಸಿದ್ದು, ಹೆಚ್ಚಿಗೆ ಮೊಸರು ಹಾಕಿದರೆ ಒಳ್ಳೆ ಟೇಸ್ಟ್ ಬರ್ತದೆ. ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ, ಪಿಂಕ್ ಸಾಲ್ಟ್ ಇದಕ್ಕೆ. ಸೊ ಇದನ್ನು ಸ್ವಲ್ಪ ನೆನೆ ಇಡಬೇಕು ಹಾಗೆ. ಹಾಗಾಗಿ ಇದನ್ನು ನೋಡಿ ಈ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಅದಾದಮೇಲೆ ಬೆಳಗ್ಗೆನೆ ನಾನು ಒರೆಸೋದೆಲ್ಲ ಮುಗಿಸ್ತೇನೆ, ಈಗ ಮಗ ಸಣ್ಣ ಆಗಿರೋದ್ರಿಂದ.
ಸೊ ಇನ್ನೊಂದು ರೂಮ್ ಖಾಲಿ ಇತ್ತಾ, ಆ ಟೈಮಲ್ಲಿ ನಾನು ಅದನ್ನೆಲ್ಲ ಒರೆಸಿಕೊಂಡು ಒರೆಸಿ ಎಲ್ಲ ಇಡ್ತಾ ಇದ್ದೆ ಫಸ್ಟಿಗೆನೆ. ಸೊ ಅದಾದಮೇಲೆ ಇಲ್ಲಿ ನೆಲ ಎಲ್ಲ ಒರೆಸ್ಕೊಳ್ತಾ ಇದ್ದೆ ನಾನು. ಮೇಲ್ಗಡೆನೂ ಅಷ್ಟೇ, ಈಗ ಬೇಸಿಗೆ ಆದ್ದರಿಂದ ಸ್ವಲ್ಪ ಡಸ್ಟ್ ಧೂಳು ಇರ್ತದೆ, ಸ್ವಲ್ಪ ಆವಾಗವಾಗ ಕ್ಲೀನ್ ಮಾಡಿಕೊಳ್ಬೇಕಾಗ್ತದೆ. ನನಗೆ ಹೇಗೆ ಅಂತ ಹೇಳಿದರೆ ಸ್ವಲ್ಪ ಕ್ಲೀನ್ ಅಂತ ಹೇಳಿ ಸ್ವಲ್ಪ ಇದ್ದರೆ ಒಂಥರ ಅದು ಹೇಗೆ ಅಂತ ಹೇಳಿದರೆ ಮನೆ ಸುತ್ತಮುತ್ತ ನಾವು ಉಪಯೋಗಿಸುವ ಬಟ್ಟೆ ಬರೆ ಆಗಲಿ, ಪಾತ್ರೆ ಮನೆ ಆಗಲಿ ಸ್ವಚ್ಛವಾಗಿದ್ದರೆ ಮನಸ್ಸು ಕೂಡ ಒಂಥರ ಸ್ವಚ್ಛವಾಗಿರ್ತದೆ. ನನಗೆ ಒಂಥರ ಕೆಲಸ ಎಲ್ಲ ಕಂಪ್ಲೀಟ್ ಆದರೆ ನನಗೆ ಆ ದಿನ ಒಂಥರ ಫುಲ್ ಸ್ಯಾಟಿಸ್ಫೈಡ್ ಡೇ ಆಗಿರ್ತದೆ. ನನ್ ಗೊತ್ತಿಲ್ಲ, ಎಲ್ರಿಗೂ ಹಾಗೆ ಇರ್ತದೆ, ಹೆಚ್ಚಿನ ಜನಗಳಿಗೆ ಕೂಡ. ನಂಗೆ ಅಲ್ಲಿ ಇಲ್ಲಿ ಇಡೋದು ಸ್ವಲ್ಪ ಆಗೋದಿಲ್ಲ, ಹಾಗೆ ಅವಾಗ ಆವಾಗಲೇ ಕ್ಲೀನ್ ಮಾಡ್ಕೊಳ್ತೇನೆ ನಾನು. ಸೊ ಹಾಗಾಗಿ ಅದು ಹೇಳ್ತಾರಲ್ವ, ಮನೆ ಕ್ಲೀನ್ ಇದ್ದರೆ ಮನಸ್ಸು ಕ್ಲೀನ್ ಇದ್ದಂಗೆ ಅನ್ಸ್ ಅಂದರೆ ಒಂಥರ ಫ್ರೆಶ್ ಅನ್ನಿಸ್ತದೆ. ಕೆಲಸ ಎಲ್ಲ ಆದ್ರೇನು ಅಷ್ಟೇ ಒಂಥರ ಫ್ರೆಶ್ ಅನ್ನಿಸ್ತದೆ ಅಂತೇಳಿ. ಇದು ಹೊರಗಡೆ ಮೆಟ್ಲು ಆವಾಗವಾಗ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಡಸ್ಟ್ ತುಂಬ ಬಂದಿರ್ತದೆ, ನಾವು ಆವಾಗವಾಗ ಕ್ಲೀನ್ ಮಾಡ್ಕೋಬೇಕಾಗ್ತದೆ. ಸೊ ಹಾಗೆ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಕೆಲವೊಂದು ದಿನ, ಎಲ್ಲ ದಿನ ಮಾಡಬೇಕಾಗಿ ಬರುವುದಿಲ್ಲ, ಯಾಕಂತ ಹೇಳಿದರೆ ಬೇಸಿಗೆ ಆದರೂ ಕೂಡ ಎಲ್ಲ ದಿನ ಧೂಳು ಅಂತ ಇರುವುದಿಲ್ಲ, ತುಂಬ ಗಾಳಿ ಆ ಥರ ಇದ್ದರೆ ಇದಾಗ್ತದೆ. ಈಗ ಯುಗಾದಿ ಟೈಮಲ್ಲಿ ಎಲ್ಲ ಚಿಗುರು ಎಲ್ಲ ಒಡೆಯುವಂಥ ಸಮಯ ಅಲ್ವಾ, ಒಳ್ಳೆ ಇದು. ಆ ಸಮಯದಲ್ಲಿ ಎಂತಾಗ್ತದೆ ಅಂತ ಹೇಳಿದರೆ ಒಂದು ನಮಗೆ ಚಿಗುರು ಒಡೆಯೋದು, ಗಾಳಿ ಜಾಸ್ತಿ ಇರ್ತದೆ, ಫಲ ಗಾಳಿ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಜಾಸ್ತಿ ಧೂಳು ಬರ್ತದೆ ಒಂದೊಂದು ಸತಿ ಜಾಸ್ತಿ ಗಾಳಿ ಇದ್ದರೆ. ಸೊ ಒರೆಸಿ ಎಲ್ಲ ಆದಮೇಲೆ ನಾನಿಲ್ಲಿ ಪಡ್ಡು ಪ್ರಿಪೇರ್ ಮಾಡ್ತಾ ಇದ್ದೇನೆ. ನಾನು ನಿಮಗೆ ತೋರಿಸಿದೆ ಅಲ್ವಾ, ಹಾಗೆ ಪಡ್ಡು ಪ್ರಿಪೇರ್ ಮಾಡ್ತಾ ಇದ್ದೇನೆ ನಾನಿಲ್ಲಿ, ರವೆ ಪಡ್ಡು. ಸೊ ಈಸಿಯಾಗಿ ಮಾಡ್ಬೋದು. ಸೊ ಈ ಥರ ಕ್ಯಾರೆಟ್ ಎಲ್ಲ ತುರಿದಾಕಿದರೆ ಕ್ಯಾರೆಟ್ ಹಾಗೆ ತಿನ್ನಲಿಕ್ಕೆ ಇದಾಗೋದಾದರೆ ಕೂಡ ಮಾಡ್ಬೋದು, ಹೀಗೆ ಹಾಕಿ ಮಾಡ್ಬೋದು. ತರಕಾರಿ ಕೂಡ ಹಾಕ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ಇನ್ನೂ ಏನಾದರೂ ತರಕಾರಿ ಇದ್ದರೆ ಕಟ್ ಮಾಡಿ ಬೀನ್ಸ್ ಈ ಥರದ್ದೆಲ್ಲ ಹಾಕ್ಕೊಳ್ಬೋದು. ಸೊ ಈ ಥರ ಎಲ್ಲ ಗುಳಿಗಳನ್ನು ಫುಲ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಬೇಕು ಇದನ್ನು. ಮತ್ತು ಇನ್ನೊಂದು ಬದಿ ಕೂಡ ಅದನ್ನು ಉಲ್ಟಾ ಮಾಡಿ ಹಾಕಬೇಕು, ಅಂದರೆ ಫ್ಲಿಪ್ ಓವರ್ ಮಾಡಿ ಹಾಕ್ಕೊಳ್ಬೇಕಾಗ್ತದೆ. ಸೊ ಹಾಗೆ ನೋಡಿ ಎಷ್ಟು ಚಂದ ಎದ್ದು ಬರ್ತದೆ ಅಂತೇಳಿ. ಇದು ಒಂಥರ ತರಿಸುವಾಗ ಇದು ಕಬ್ಬಿಣದ್ದೇ, ಫುಲ್ ಕಾಸ್ಟ್ ಐರನ್ನೇ ಇದು. ಸೊ ನಂದೊಂದಷ್ಟು ಕೆಲಸ ಆದಮೇಲೆ ಹಸ್ಬೆಂಡ್ ಈ ಥರ ಈ ಕ್ಯಾಬಿನೆಟ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಆ ದಿನ ಸ್ವಲ್ಪ ಫ್ರೀ ಇದ್ದರು ಅವರು ಬೆಳಗ್ಗೆ ಟೈಮಿಗೆ. ಸೊ ನನಗೆ ಹೆಲ್ಪ್ ಮಾಡಲಿಕ್ಕೆ ಅಂತೇಳಿ ಅದೆಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ರು. ನಾನು ಮಧ್ಯೆ ಮಧ್ಯೆ ಇದನ್ನಲ್ಲಿ ಪಡ್ಡು ಅಲ್ಲೇ ಮಲಗಿಸ್ಕೊಂಡಿದ್ದೆವು ಮಗನನ್ನು. ಹಾಗೆ ನಿಮಗೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೇಳ್ಬೋದು, ಮಗ ಸ್ವಲ್ಪ ಸೌಂಡ್ ಮಾಡ್ತಿರೋದು. ಹಾಗೆ ರವೆ ಪಡ್ಡು ರೆಡಿಯಾಗಿತ್ತು. ಸೊ ಹಸ್ಬೆಂಡಿಗೆ ಕೊಟ್ಟು ನಾನು ಆಮೇಲೆ ಜೇನು ಹಾಕ್ಕೊಂಡು ತಿಂದೆ. ಯಾಕಂದರೆ ಎವ್ರಿ ಡೇ ಚಟ್ನಿ ಎಲ್ಲ ಪ್ರಿಪೇರ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಮಗು ಸಣ್ಣ ಇರುವಾಗ, ನಾವೇ ಇರುವಾಗ ಅಲ್ವಾ. ಹಾಗಾಗಿ ನಾನು ಜೇನು ಹಾಕ್ಕೊಂಡು ಇದು ಎಂತ ಇದು ಪಡ್ಡು ತಿಂತಾಯಿದ್ದೆ, ಜೇನು ಮೊಸರು ಈ ಥರ ಹಾಕ್ಕೊಂಡು. ನನಗೆ ನಮ್ಮಲ್ಲೆಲ್ಲ ಹೇಗೆ ಅಂತ ಹೇಳಿದ್ರೆ ದೋಸೆ ಈ ಥರದ್ದೆಲ್ಲ ಮಾಡಿ ಪಡ್ಡು ಎಲ್ಲ ಇದ್ದರೆ ಒಂದು ಸ್ವಲ್ಪ ಮೊಸರಲ್ಲಿ ಕೂಡ ತಿನ್ನಲಿಕ್ಕೆ ತುಂಬ ರುಚಿ ಆಗ್ತದೆ ಅಂತೇಳಿ. ಮತ್ತು ಮೊಸರಲ್ಲಿ ಇರಲೇಬೇಕು ಅಂತ. ಆ ದಿನ ನಾನು kashmiripulao ಮಾಡಿದ್ದೆ ಮಧ್ಯಾಹ್ನಕ್ಕೆ. ಹಾಗೆ ಬಾಣಲೆಗೆ ಎಂತ ಮಾಡಿದೆ ಅಂತ ಹೇಳಿದರೆ ತುಪ್ಪ ಹಾಕ್ಕೊಂಡೆ, ಒಂದು ಸ್ವಲ್ಪ ಜಾಸ್ತಿ ತುಪ್ಪ ಹಾಕ್ಕೊಳ್ಬೇಕು. ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿಯನ್ನು ಹಾಕಿ ಫ್ರೈ ಮಾಡಿದ್ಮೇಲೆ ಈರುಳ್ಳಿ ಕಟ್ ಮಾಡಿದ್ದನ್ನು ಮತ್ತು ಕ್ಯಾರೆಟನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ ಒಂದು ಸ್ವಲ್ಪ. ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಂಡೆ, ಇದು ಕ್ಯಾಪ್ಸಿಕಮ್ ಹಾಕ್ಕೊಂಡೆ, ಕೆಂಪು ಮತ್ತು ಹಳದಿ ಕ್ಯಾಪ್ಸಿಕಮ್ ತೊಳೆದ ಅಕ್ಕಿಯನ್ನು ಕೂಡ ಹಾಕ್ಕೊಂಡೆ. ಹಾಕ್ಕೊಂಡು ಅಳತೆಗೆ ತಕ್ಕ ನೀರು ಹಾಕ್ಕೊಂಡೆ ನಾನು.
kashmiripulao. ಇದಂದರೆ ಸ್ವಲ್ಪ ಸ್ವೀಟ್ ಇರ್ತದೆ, ಹಾಗಾಗಿ ಹಸಿಮೆಣಸೆಲ್ಲ ಹಾಕಲಿಲ್ಲ. ಸೊ ಅದನ್ನಷ್ಟು ಬೇಯಿಸಿಕೊಳ್ಬೇಕು ಫಸ್ಟಿಗೆ. ಅದಾದಮೇಲೆ ಹನ್ನೊಂದು ಗಂಟೆಗೆ ನನಗೆ ಇದು ನೆನೆಸಿದ ದ್ರಾಕ್ಷಿ, ಗೋಡಂಬಿ ಮತ್ತು ಆ್ಯಪಲ್ ಎಲ್ಲ, ಇದು ಎಲ್ಲ ಆ್ಯಪಲ್ ಎಲ್ಲ ಹಾಕ್ಕೊಂಡೆ. ಬಾದಾಮಿ ಎಲ್ಲ ನೆನೆಸಿ ಇಟ್ಟಿದ್ದೆ, ಖರ್ಜೂರ ಕೂಡ ನೆನೆಸಿ ಇಟ್ಟಿದ್ದೆ. ಅದಕ್ಕೆ ಹಾಲು ಹಾಕಿ applesmoothie ಮಾಡಿಕೊಂಡೆ ನಾನು. ಬೇಸಿಗೆ ಆದ್ದರಿಂದ ಸ್ಮೂತಿ ಈ ಥರದ್ದೆಲ್ಲ ಕುಡಿಲಿಕ್ಕೆ ತುಂಬ ಇದಾಗಿರ್ತದೆ, ಹಾಗಾಗಿ ನಾನು applesmoothie ಮಾಡಿಕೊಂಡೆ. ಅದಕ್ಕೆ ಮೊದಲೇ ಸ್ವೀಟ್ನೆಸ್ಸಿಗೆ ಅಂತ ಹಾಕಲಿಲ್ಲ, ಖರ್ಜೂರ ಮತ್ತು ಬಾದಾಮಿ ಎಲ್ಲ ನೆನೆಸಿ ಒಣ ದ್ರಾಕ್ಷಿ ಎಲ್ಲ ಇಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಚೊಕೊ ಚಿಪ್ಸ್ ಹಾಕ್ಕೊಂಡು ನಾವಿಬ್ಬರು ಕುಡ್ದೆವು. ಅದಾದಮೇಲೆ ನೋಡಿ ನಾನಿಲ್ಲಿ ಕೆಲವೊಂದು ಕೆಲಸಗಳಿತ್ತು ಅಡುಗೆ ಮನೆಯಲ್ಲಿ, ಅಡುಗೆ ಆಗಬೇಕಿತ್ತು, ಅದೆಲ್ಲ ಮಾಡಿಕೊಂಡು ನಾನು ನೋಡಿ ಇಲ್ಲಿ ಜ್ಯೂಸಿಗೆ ರೆಡಿ ಮಾಡಿಕೊಳ್ತಾ ಇದ್ದದ್ದಲ್ಲ. ಸೊ ಇದೆಲ್ಲ ಮಾಡ್ಕೊಳ್ಳೋದನ್ನು ನಿಮಗೆ ನಾನು ತೋರಿಸ್ತಾ ಇದ್ದೆ. ವಿಡಿಯೋ ಜ್ಯೂಸ್ ರೆಸಿಪಿ ನಿಮಗೆ ತೋ ಶೇರ್ ಮಾಡಿದ್ದೇನೆ ಆಲ್ರೆಡಿ. ಸೊ ಅದೆಲ್ಲ ಮಾಡ್ಕೊಳ್ತಾ ಇದ್ದೆ. ಒಟ್ಟು ಜೊತೆಗೆ ವಿಡಿಯೋ ಕೂಡ ನೋಡಿ ನಾನಿಲ್ಲಿ ಸ್ಟ್ಯಾಂಡ್ ಇಟ್ಟಿದ್ದೇನೆ, ಯಾವ ಥರ ಮಾಡ್ತೇನೆ ಅಂತೇಳಿ. ವಿಡಿಯೋಗೆ ಈ ಥರ ಮಾಡ್ತೇನೆ ನಾನು. ಸೊ ಚೊಕೊ ಚಿಪ್ಸನ್ನು ಈ ಥರ ಸ್ಪ್ರಿಂಕಲ್ ಮಾಡಿದ್ದೇನೆ. ಸೊ ಹೀಗೆ ಇತ್ತು ನಂದು ದಿನ. ಸ್ಪ್ರಿಂಕಲ್ ಮಾಡಿ ಫ್ರಿಜ್ಜಲ್ಲೆಲ್ಲ ಇಟ್ಟು ಬಿಟ್ಟು ನೋಡಿ ಈ ಥರ ನಾನು ವೀಡಿಯೋ ಎಲ್ಲ ಮಾಡ್ತೇನೆ. ಈ ಥರ ನಾನು ಒಂದು ಝೂಮ್ ಇದು ಎಲ್ಲ ತಗೊಳ್ತೇನೆ ಯಾವಾಗಲೂ, ಝೂಮ್ ಮಾಡಿ ಆ ಥರ ಒಂದು ಸ್ಟ್ಯಾಂಡ್ ಇದೆ, ಸೆಲ್ಫಿ ಸ್ಟ್ಯಾಂಡ್. ಅದನ್ನು ಐದು ಅಡಿ ಆಗುವಷ್ಟು ನಮಗೆ ಅದನ್ನು ಎಕ್ಸ್ಪಾಂಡ್ ಮಾಡ್ಬೋದು. ಸೊ ಸ್ಮೂತಿ, applesmoothie ಎಲ್ಲ ಕುಡ್ದಾದ್ಮೇಲೆ ನನ್ನ ದಿನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೆ. ತುಂಬ ಕೆಲಸಗಳಿರ್ತದೆ ಮನೆ ಅಂತ ಹೇಳಿದ ಮೇಲೆ, ಸ್ವಲ್ಪ ಅಡಿಗೆದ್ದು ಅದು ಇದೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೆ ನಾನು. ಸೊ ಅದಾದಮೇಲೆ ನನ್ನ ಕಿಚನ್ ಎಲ್ಲ ನಾನು ಇದು ಮಾಡಿಕೊಂಡೆ, ಅಂತ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ಇದರಲ್ಲೆಲ್ಲ ಚೆಲ್ಲಿಕೊಂಡಿರ್ತದೆ, ಅದೆಲ್ಲ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ನನಗೆ ಆವಾಗವಾಗ ನೀಟ್ ಮಾಡೋದು, ಅದೇ ಹೇಳಿದ್ದು ನನಗೆ ಹೇಗೆ ಅಂತ ಹೇಳಿದರೆ ಅದು ನೀಟ್ ಇಲ್ಲ ಅಂತ ಹೇಳಿದರೆ ಮನಸ್ಸೇ ಹಾಳಾಗಿ ಬಿಡ್ತದೆ. ಕಿಚನ್ ಆಗಲಿ ಮನೆ ಆಗಲಿ ನನಗೆ ಅದು ಅವಾಗವಾಗ ಕ್ಲೀನ್ ಆದರೆ ಒಂದು ಸ್ವಲ್ಪ ನೆಮ್ಮದಿ ಇರ್ತದೆ. ಹಾಗಾಗಿ ನಾನು ಅವಾಗವಾಗಲೇ ಕ್ಲೀನ್ ಮಾಡಿಕೊಂಡೆ ಅದನ್ನೆಲ್ಲ. ಅಡಿಗೆ ಮನೆಯೆಲ್ಲ ಕ್ಲೀನ್ ಆದಮೇಲೆ ಒಂದಷ್ಟು ಪಾತ್ರೆಗಳು ಮತ್ತು ಆ ಬಟ್ಟೆ ಎಲ್ಲ ಕ್ಲೀನ್ ಮಾಡಲಿಕ್ಕಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿದೆ ನಾನು. ಅದೆಲ್ಲ ಕ್ಲೀನ್ ಮಾಡಲಿಕ್ಕಿತ್ತು ಸ್ವಲ್ಪ. ಮತ್ತು ಕತ್ತರಿ ಇಕ್ಕಳಗಳನ್ನೆಲ್ಲ ಆಯಾಯ ಸ್ಥಾನದಲ್ಲಿ ಇಟ್ಟೆ.
ನೋಡಿ, ನಾನು kashmiripulao ರೆಸಿಪಿ. ಸೊ ಇವತ್ತಿನ ದಿನ ಕಂಪ್ಲೀಟ್ ನಾನು ಏನೇನು ಮಾಡ್ತಾ ಇದ್ದೆ ಅದೆಲ್ಲ ನಿಮಗೆ ತೋರಿಸಿದ್ದೀನಿ ಈ ವ್ಲಾಗಲ್ಲಿ. ನಾನು ಏನೇನು ಮಾಡ್ತೀನಿ ಡೈಲಿ, ನನ್ನ ದಿನಚರಿ ಕಂಪ್ಲೀಟಾಗಿ ಹೇಗಿರುತ್ತೆ ಅಂತ. ಎಕ್ಸೆಪ್ಟ್ ನನ್ನ ಮಗುವಿಗೆ ಸ್ನಾನ ಮಾಡಿಸೋದೆಲ್ಲ ಎಲ್ಲ ನಾನೇ ಮಾಡಿಸ್ತೇನೆ ಇವಾಗ. ಸೊ ಅದು ಬಿಟ್ಟು ಮತ್ತೆಲ್ಲ ತೋರಿಸಿದ್ದೀನಿ, ಅಂದರೆ ಏನೇನು ಕೆಲಸಗಳಿರುತ್ತೆ ಅಂತ ಆಲ್ಮೋಸ್ಟ್ ತೋರಿಸಿದ್ದೀನಿ. ಮಗುವಿಗೆ ಎಣ್ಣೆ ಹಚ್ಚೋದು ಅದನ್ನೆಲ್ಲ ತೋರಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇಲ್ಲ ಮಗುವಿನ ಫೋಟೋ. ಹಾಗೆ ಮತ್ತು ಕೆಲವೊಂದು ಏನಂತಾರೆ ಟೈಮ್ ಆಗೋದಿಲ್ಲ ಕ್ಯಾಮರಾ ಆನ್ ಮಾಡಲಿಕ್ಕೆ. ಬಟ್ ಎಷ್ಟು ಕೆಲಸ ಇರ್ತದೆ, ಬೆಳಿಗ್ಗೆ ರವಾ ಪಡ್ಡು ಅದು ಇದು ಎಲ್ಲ ಶೇರ್ ಮಾಡಿದ್ದೇನಲ್ಲ, ಸೊ ಅದೆಲ್ಲ ನಿಮಗೆ ತೋರಿಸಿದ್ದೇನೆ. kashmiripulao ಯಾವಾಗಲೂ ಸಿಹಿಯಾಗಿರ್ತದೆ, ಸ್ವೀಟ್ ಸ್ವೀಟಾಗಿರ್ತದೆ. ಹಾಗಾಗಿ ನಾನು ಖರ್ಜೂರ, ಆ್ಯಪಲ್, ಫ್ರೂಟ್ಸ್ ಎಲ್ಲ ಹಾಕ್ಬೋದು. ಏನೇನು ಫ್ರೂಟ್ಸ್ ಇದೆ ಅದು ಹಾಕ್ಬೋದು. ನನ್ನ ಹತ್ರ ಇಷ್ಟೇ ಇದ್ದಿದ್ದು, ಹಾಗೆ ನಾನು ಅಷ್ಟೇ ಹಾಕಿದ್ದು. ಈಗ ದಾಳಿಂಬೆ, ಅನಾನಸು ಎಲ್ಲ ಇದ್ದರೆ ಹಾಕ್ಬೋದು, ನನ್ನ ಹತ್ರ ಇಲ್ಲ. ಆ್ಯಪಲ್ ಇತ್ತು ಆ್ಯಂಡ್ ಖರ್ಜೂರ, ಬಾದಾಮಿ, ಒಣದ್ರಾಕ್ಷಿ, ಈರುಳ್ಳಿಯನ್ನು ಫ್ರೈ ಮಾಡಿ ಹಾಕಿ ಹಾಕ್ತಾ ಇದ್ದೇನೆ. ಅದು ಮತ್ತೆ ಹಾಕಬೇಕು, ಆವಾಗ ಅದು ಫ್ಲೇವರ್ ತುಪ್ಪದಲ್ಲಿ ಹುರಿದು ಹಾಕಿದರೆ ಇನ್ನೂ ಚೆಂದ ಇರ್ತದೆ, ರುಚಿಯಾಗಿರ್ತದೆ.
ಇದು ವಿಸಿಲ್ ಆಗಿದೆ. ಸೊ ಇದನ್ನು ವಿಸಿಲ್ ಆದಮೇಲೆ ಇದಕ್ಕೇನು ಮಾಡಬೇಕು ಅಂದರೆ ತುಪ್ಪದಲ್ಲಿ ಹುರಿದಂತಹ ಖರ್ಜು ಆ್ಯಪಲ್ ಹಾಕ್ಕೊಳ್ಬೇಕು, ಖರ್ಜೂರ, ಒಣದ್ರಾಕ್ಷಿ, ಬಾದಾಮಿ ಇದನ್ನೆಲ್ಲ ಹಾಕ್ಕೊಳ್ಬೇಕು ಕಾಶ್ಮೀರಿ ಪಲಾವಿಗೆ. ಇದು ಸ್ವೀಟ್ ಆ ಥರದ ಪಲಾವು. ಮತ್ತು ಮಿಕ್ಸ್ ಮಾಡ್ಕೋಬೇಕು. ಗೋಡಂಬಿ ಅದು ಇದೆಲ್ಲನೂ ಇದು ತುಪ್ಪದಲ್ಲಿ ಹುರಿದು ಹಾಕ್ಕೊಳ್ಬೇಕು. ಹಣ್ಣುಗಳದ್ದು ದಾಳಿಂಬೆ ಅದೆಲ್ಲ ಇದ್ರೂ ಹಾಗೆ ಹಾಕ್ಕೊಳ್ಬೋದು ಬಿಡಿಸಿ. ನಾನು ಹಣ್ಣು ಅಂತೇಳಿ ಆ್ಯಪಲ್ ಮಾತ್ರ ಹಾಕಿದ್ದು, ಅದು ಮಾತ್ರ ಇದ್ದದ್ದು. ಪೈನಾಪಲ್ ಎಲ್ಲ ಹಾಕಿಕೊಳ್ಬೋದು ನಾವು ಬೇಕು ಅಂತ ಹೇಳಿದರೆ. ಹಾಗೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರ್ತದೆ ಡ್ರೈ ಫ್ರೂಟ್ಸು. ಊಟ ಎಲ್ಲ ಆದಮೇಲೆ ನಾನು ಕತೆ ಪುಸ್ತಕ ಅಂದರೆ ಧಾರಾವಾಹಿ ಪುಸ್ತಕ ಓದ್ತಾ ಇದ್ದೆ. ಆವರಣ, ಭೈರಪ್ಪನವರ ಆವರಣ ಪುಸ್ತಕವನ್ನು ಓದ್ತಾ ಇದ್ದೆ. ಇದರ ಬಳಿಕ ನನಗೆ ತುಂಬ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದರೆ ಮತ್ತೆ ಮಗನನ್ನು ನೋಡಿಕೊಳ್ಳಿಕ್ಕೆ ಅದು ಇದು ಅಂತೆಲ್ಲ ಆಯಿತು. ಹಾಗಾಗಿ ಮಧ್ಯಾಹ್ನ ನಂತರ ನನಗೆ ಅಷ್ಟೊಂದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅವನು ಎಲ್ಲಿಯೋ ಒಂದು ಅಲ್ಪ ಸ್ವಲ್ಪ ನಿದ್ದೆ ಮಾಡಿದಾಗ ಲೇಖನ ಎಲ್ಲ ಬರಿತಾ ಇರ್ತಾನೆ. ಹಾಗೆ ಲೇಖನ ಬರೆಯೋದು, ಕತೆ ಬರೆಯೋದು ಎಲ್ಲ ಮಾಡ್ತಾ ಇರ್ತೇನೆ ಸ್ವಲ್ಪ ಮಲಗಿರುವಾಗ. ಸೊ ಹಾಗೆ ನಾನು ನನ್ನ ದಿನವನ್ನು ಮತ್ತೆ ನಾನು ದಿನ ಮುಗಿಸಲಿಲ್ಲ, ಮಧ್ಯಾಹ್ನ ಆಗಿತ್ತಷ್ಟೆ. ಅಲ್ಲಿಗೆ ನಂದು ವ್ಲಾಗನ್ನ ನಾನು ಎಂಡ್ ಮಾಡಿದೆ. ಯಾಕೆಂತ ಹೇಳಿದರೆ ನನಗೆ ಮತ್ತೆ ಟೈಮ್ ಆಗಲಿಲ್ಲ. ಹಾಗಾಗಿ ನನಗೆ ತುಂಬ ಇಷ್ಟವಾದಂತಹ ಧಾರಾವಾಹಿಗಳು ಭೈರಪ್ಪನವ್ರದ್ದು ನಾನು ತುಂಬ ಓದ್ತೇನೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ತುಂಬ ಉಪಯುಕ್ತ ಮಾಹಿತಿಗಳನ್ನು ನೀಡಲಿಕ್ಕೆ ಪ್ರಯತ್ನ ಪಡ್ತೇನೆ. Thank you.